ಈ ಶ್ರೀನಿವಾಸ್ ಅವರ ಜೊತೆಗೆ ಕಪ್ಪಣ್ಣ ಆ್ಯಡ್ ಆಗಿದ್ದು ಹೆಂಗೆ?
ಯಾರು?
ಕಪ್ಪಣ್ಣ ಪದ ಆ್ಯಡ್ ಆಗಿದ್ದು ಹೆಂಗೆ?
ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ನಾಟಕಗಳಾಗ್ತಾಯಿತ್ತು.
ಹಾಂ. ಹ್ಞೂ.
ಆಗಿನ ಕಾಲದ ನಾಟಕಗಳು ಹೆಚ್ಚಾಗಿ ದೀಕ್ಷಿತ್ತು, ಕೈಲಾಸಮು, ಎ ಎಸ್ ಮೂರ್ತಿಯವರು, ಪರ್ವತವಾಣಿ, ಇವರು ನಮ್ಮ ಇಂಪಾರ್ಟೆಂಟ್ ಪ್ಲೇ ರೈಟ್ಸ್ ಆಗಿದ್ದವರು.
ಹೌದು. ಹ್ಞೂ.
ಒಂದು ಹುತ್ತದಲ್ಲಿ ಹುತ್ತ ಅನ್ನೋ ಒಂದು ಕೈಲಾಸಂ ನಾಟಕ, ಹುತ್ತ ಅಂತ, ಅದ್ರಲ್ಲಿ ಕಪ್ಪಣ್ಣನ ಪಾತ್ರ ಬರುತ್ತೆ.
ಹುತ್ತದಲ್ಲಿ ಹುತ್ತ, ಕಪ್ಪಣ್ಣ.
ಪಾತ್ರದ ಹೆಸರೇ ಕಪ್ಪಣ್ಣ ಅಂತ.
ಹ್ಞೂ
ಆ ಕಪ್ಪಣ್ಣ ಚಾಲುಕ್ಯ ಮನುಷ್ಯ.
ಹ್ಞೂ
ಸರ್ ಇದೆಲ್ಲ ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನಾನು ಹೇಳ್ತೇನೆ, ನಿಮ್ಗೆ ಕನ್ವಿನ್ಸ್ ಮಾಡ್ತೇನೆ. ಬಟ್ ಅದ್ರ ಹೇಳೋದ್ರ ಹಿಂದೆ ಅದೇನೋ ವ್ಯವಹಾರ ಇರುತ್ತೆ.
ಹ್ಞೂ
ಅವನು ನಮ್ಮ ಗುರುಗಳು, ಏ ಚೆನ್ನಾಗಿ ಪಾಠ ಮಾಡ್ದ ಅಲ್ವೇನೋ ಅಂತ, ಅವನು ನಿಜವಾಗ್ಲೂ ಕಪ್ಪಣ್ಣ ಕಣೋ ಅಂತ ಜೋಕ್ ಥರ ಹೇಳಿದ್ರು.
ಹಾಂ.
ಆಹಾ ಅಂತ ಹಾಕಿದ್ರು. ಅದು ಕಪ್ಪಣ್ಣ ಅನ್ನೋದು ಶಾಶ್ವತ ಆಗೋಯ್ತು.
ಹ್ಞೂ.
ಅದು ಅವ್ರು ನಾಣಿ ಕರೆದಿದ್ದು, ನಾಣಿ ಕರೆದು ಅವರ ಕೊಟ್ಟ ಹೆಸರು ಅಲ್ಲಿಂದ ಬಂತು.
ಓ, ನಿಮ್ಮ ಗುರುಗಳೇ ಕರೆದಿದ್ದದನ್ನು? ನಾಣಿ ಕರೆದಿದ್ದು, ನಾಣಿಯವ್ರು ಕರೆದಿದ್ದು. ಹಾಂ ಹಾಂ ಹಾಂ.
ಸೊ ಆಮೇಲೆ ಒಂದು ಕಾರಣ.
ಹ್ಞೂ
ಎರಡನೇ ಕಾರಣ ಅಂದರೆ ನಮ್ಮ ಸನ್ಮಾನ್ಯ ತಿರುಪತಿ ಶ್ರೀನಿವಾಸ.
ಹ್ಞೂ
ಆ ಶ್ರೀನಿವಾಸ ಹೆಸರುಗಳಿದೆಯಲ್ಲ, ಕಾಲೇಜ್ ತುಂಬ ಬರೀ ಶ್ರೀನಿವಾಸನೇ. ಅವನು ಬಿಳಿ ಸೀನ, ಕರಿ ಸೀನ, ಕುಂಟ್ ಸೀನ, ಆಮೇಲೆ ಗುಳಿಗೆ ಅದು ಏನೇನೋ ಕರೀತಾ ಇದ್ರು. ನನ್ನ ಪಾಲಿಗೆ ಅದು ಕಪ್ಪಣ್ಣ ಆಗೋಯ್ತದು.
ಹಾಂ.
ಸೊ ಹಾಗಾಗಿ ಅದು ಕಪ್ಪಣ್ಣ ಅಂತ ಜಾಸ್ತಿ ಆಗಿದ್ದದು.
ಸರ್, ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ಮೂರು ದಶಕದ ರಂಗಭೂಮಿಯ ಬೆಳವಣಿಗೆ, ಅಂದರೆ ನೀವು ಕಲೆಗಳ ಜೊತೆ ಪ್ರಯಾಣ ಮಾಡಿದ್ದೀರಾ, ಕಲಾವಿದರ ಜೊತೆ ಒಡನಾಟ ಇಟ್ಕೊಂಡಿದ್ದೀರಾ. ಆ ಬಾಂಧವ್ಯ ಹೇಗೆ, ಅಂದರೆ ಆ ಬೆಳವಣಿಗೆ ಹೇಗೆ ನೋಡಿದ್ರಿ ಸರ್ ನೀವು, ಕಲೆಗಳ ಬೆಳವಣಿಗೆ ಮತ್ತು ಕಲಾವಿದರ ಬೆಳವಣಿಗೆ?
ಈ ದೊಡ್ಡವರಾಗ್ಬಿಡ್ತೀವಲ್ಲ, ದೊಡ್ಡವರು ಅಂದರೆ ಸ್ವಲ್ಪ ಸೀನಿಯರು, ಅದು ನೀವೇನೋ ಹೇಳ್ತಾ ಇದ್ರ ಸೆಲೆಬ್ರಿಟಿ, ಆ ಥರ ಆದಾಗ ನಾನು ಯಾಕೆ ಲೈಟಿಂಗ್ ಮಾಡಿದೆ ಅಂದ್ರೆ ಅಂತ ಏನೋ ಸುಳ್ಳು ಹೇಳ್ತಾ ಇರ್ತಾರೆ.
ಹಾಂ.
ನಾ ನಿಜ ಹೇಳಬೇಕು ಅಂತಂದರೆ,
ಬಟ್ ನೀವು ಹೇಳಿದ್ದು ನಾವು ನಂಬಿದ್ದೀವಿ, ನಂಬ್ತೀವಿ ಕೂಡ, ನಿಜ ಕೂಡ ಅದು.
ಅಲ್ಲ ನಿಜ ನಿಜ ಹೇಳಬೇಕು ಅಂತಂದರೆ ನನಗೆ ಲೈಟಿಂಗ್ ಅನ್ನೋ ಹುಚ್ಚಿಡಿತು.
ಹಾಂ ಹಾಂ
ನಾನು ಅದರಲ್ಲಿ ಬೆಸ್ಟ್ ಆಗಬೇಕು ಅನ್ನೋ ಆಸೆ ಇತ್ತು.
ಹಾಂ.
ಆಮೇಲೆ ಸಿಗಬಹುದಾದ ಸಣ್ಣ ಪುಟ್ಟ ಬೆನಿಫಿಟ್ಸು ಮತ್ತೊಂದು ಇದೆಯಲ್ಲ, ಅದು ಕೂಡ ನಂಗಾಯಿತು.
ಹ್ಞೂ. ಓಕೆ.
ಆಮೇಲೆ ವಾರ್ತಾ ಇಲಾಖೆ ನಾನು ಸೇರಿಕೊಂಡೆ.
ಹೌದು.
ವಾರ್ತಾ ಇಲಾಖೆ ಸೇರ್ಕೊಂಡ್ಮೇಲೆ ನಾನು ಫುಲ್ ಟೈಮ್ ಥಿಯೇಟ್ರ್ ವರ್ಕರ್ ಆದೆ.
ಹ್ಞೂ.
ಸೊ ಬೆಳಗ್ಗೆಯಿಂದ ಸಾಯಂಕಾಲ ವಾರ್ತಾ ಇಲಾಖೆಯಲ್ಲಿ ಇರ್ತಾಯಿದ್ದೆ, ಸಾಯಂಕಾಲ ಬಂದು ಕಲಾಕ್ಷೇತ್ರದಲ್ಲಿ ಇರ್ತಾಯಿದ್ದೆ.
ಕೆಲಸ. ಹ್ಞೂ ಹ್ಞೂ.
ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಆ ಕಲಾಕ್ಷೇತ್ರ ದಾಟ್ಕೊಂಡೇ ಹೋಗಬೇಕು, ಆಗ ಹೋಗ್ತಿದ್ದೆ.
ಹೌದು. ಹಾಂ ಹಾಂ.
ಸೊ ಸಿಕ್ಕಾಪಟ್ಟೆ ಬೇಡಿಕೆ ಶುರು ಆಗೋಯ್ತು.
ಹ್ಞೂ
ಅರವತ್ತೊಂಬತ್ತರಲ್ಲಿ ನನ್ನ ಫಸ್ಟ್ ಆಲ್ ಇಂಡಿಯಾ ಟೂರ್ ಶುರು ಆಗಿದ್ದು ಅರವತ್ತೊಂಬತ್ತರಲ್ಲಿ. ಇಪ್ಪತ್ತು ಜನ ಹೆಣ್ಮಕ್ಳು, ಏಳು ಜನ ನಮ್ಮ ಸ್ಟೇಜ್ನವರು ಕಟ್ಕೊಂಡು ಜೀವರಾಜ್ ಆಳ್ವ, ಇನ್ನೂ ಮಂತ್ರಿ ಆಗಿರಲಿಲ್ಲ, ಅವರ ನಾಯಕತ್ವದಲ್ಲಿ ಬ್ಯಾಂಗ್ಳೂರ್ ಸ್ಟೂಡೆಂಟ್ಸ್ ಕಲ್ಚರಲ್ ಅಸೋಸಿಯೇಷನ್ ಅಂತ ಅಂದ್ಬಿಟ್ಟು ಅದರಲ್ಲಿ ಇಡೀ ದೇಶ ಸುತ್ಕೊಂಬಂದು, ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್.
ಹ್ಞೂ. ಹಾಂ. ಹ್ಞೂ
ಸೊ ಅದು ಏನು ಏನು ಕಾರಣ, ಒಂದು ಕರ್ಕೊಂಡು ಬನ್ನಿ ಅಂತಾರೆ, ಕೆಲಸ ಮಾಡೋಕ್ಕೆ ಅವಕಾಶ ಇದೆ, ಹೋಗ್ತೀವಿ, ಕೆಲಸ ಮಾಡ್ತೀವಿ. ಯಾಕೆ ನನಗೆ ಜಾಸ್ತಿ ಡಿಮ್ಯಾಂಡ್ ಇತ್ತು ಅಂತಂದರೆ ಭಾಳ ಪ್ರಾಮಾಣಿಕ ಕೆಲಸ ಮಾಡ್ತಾಯಿದ್ದೆ. ಯಾವುದು ದುಡ್ಡು ಕೊಡಿ, ಕಾಸು ಕೊಡಿ, ಅದು ಆ ಥರ ಮಾಡ್ತಾನೆ ಇರಲಿಲ್ಲ.
ಪ್ರತಿಯೊಂದು ಕೆಲಸವೂ ನಾನು ಕಲಿಯುವ ಸಾಧನ ಮಾರ್ಗ ಅಂತ ನಂಗೆ ಮೊದಲಿಂದ ಅನಿಸ್ತಾ ಇತ್ತು. ಅದೇನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಅವಕಾಶ ಆಯಿತು.
ಹ್ಞೂ
ಆ ಶಾಂತಲಾ ಇದರೊಳಗೆ ಡ್ಯಾನ್ಸ್ ಡ್ರಾಮಾ, ಅವಳು ಬಂದು ಡ್ಯಾನ್ಸ್ ಮಾಡ್ತಾರೆ, ಇಲ್ಲಿ ಮುಂದೆ ಸ್ಟೇಜ್ ಮುಂದೆ ಡ್ಯಾನ್ಸ್ ಮಾಡ್ತಾಳೆ, ಲೈಟ್ ಆಫ್, ಶಾಡೋ ಲೈಟ್ ಬರುತ್ತೆ, ಅದೇ ನಕ್ಷತ್ರಗಳು, ಸೂರ್ಯ, ಚಂದ್ರ, ಈ ಕಂಪನಿಗಳಲ್ಲಿ ಎಫೆಕ್ಟ್ ಮಾಡ್ತಾ ಇದೆಯಲ್ಲ, ನಾನು ಅಲ್ಲಿ ಮಾಡ್ತಿದ್ದೆ.
ಹೌದು ಹ್ಞೂ
ಹೀಗೆ ಅಂದರೆ ನನ್ನ ಕಾಲದಲ್ಲಿ ಇದ್ದಂಥ ಎಕ್ವಿಪ್ಮೆಂಟ್ಸು ನಿಮ್ಮ ಶೂಟಿಂಗ್ನಲ್ಲಿ ಅದು ನಿಮ್ಗೆ ಅರ್ಥ ಆಗುತ್ತೆ. ಅವತ್ತಿದ್ದ ಕ್ಯಾಮ್ರಾ ಸಾಧ್ಯನೇ ಇಲ್ಲ ಅಂತ ಕೆಟ್ಟ ಕ್ಯಾಮ್ರಾ ಇರುತ್ತೆ, ಅವತ್ತಿದ್ದ ಲೈಟ್ಸ್ ಹೋಪ್ಲೆಸ್ ಆಗಿರುತ್ತೆ.
ಹೌದು
ನಾನು ಲೈಟ್ ಮುಟ್ಟಬೇಕು ಅಂತಂದರೆ ಪ್ರಭಾತ್ ಅವ್ರದ್ದು ಡಿಮ್ಮರ್ಗಳು, ಅದೇ ನಮಗೆ ಬೆಸ್ಟ್ ಎಕ್ವಿಪ್ಮೆಂಟ್.
ಹಾಂ, ಅದು ರೌಂಡ್ಗಿರ್ತಿತ್ತಲ್ಲ ತಿರುಗ್ಸೋದು.
ರೌಂಡ್ ಇರೋದು, ಕವರ್ ಕೂಡ ಇರ್ತಾರಲ್ರಿ.
ಹಾಂ ಹಾಂ
ಅದು ತೊಗೊಳಕ್ಕಲ್ಲಿ ಒಂದು ಸೀನ್ ಬರುತ್ತೆ, ಅವ್ನು ತೊಗೊಳಕ್ಕೆ ಕೇಳ್ತಾನೆ, ನೀ ನೀನು ನನ್ನ ಮಾತನ್ನು ಒಪ್ಪದಿದ್ರೆ ನಿಮಗೆ ನಾಯಿಗೂ ತಪ್ಪದಂಥ ಪರಿಸ್ಥಿತಿ ಬರ್ತದೆ ಅಂತ.
ಹ್ಞೂ
ಬರುತ್ತೆ ಅಂದಾಗ ಲೈಟ್ ಆಫ್ ಆಗಬೇಕು, ಮುಟ್ಟಿದ್ರೆ ಶಾಕ್ ಹೊಡಿತಾರೆ ಕವರ್.
ಓ, ಗ್ರ ಗ್ರೌಂಡಿಂಗು. ಹಾಂ
ಸೊ ಈಗ ನಾವೇನು ಮಾಡ್ತೀವಿ ಅಂತಂದರೆ ಐದು ಸೆಕೆಂಡ್ ಮುಂಚೆ ಸ್ಟ್ಯಾಂಡ್ ಬೈ ನಿಂತ್ಕೊಳ್ತೀವಿ, ನಿಂತ್ಕೊಂಡು ಒಂದು ಅಂತೀವಿ.
ಹಾಂ ಹಾಂ
ಐದು ಸೆಕೆಂಡ್ ಅಲ್ಲ, ಒಂದು ಸೆಕೆಂಡ್ ಮುಟ್ಟಿದ್ರು ಶಾಕ್ ಹೊಡಿತಾರೆ, ಏನು ಮಾಡೋದು? ಸೊ ಏನಾರು ಹಾಕೊಳ್ಳಿ ಅಂದ್ಕೊಂಡು ದೇವ್ರು ಅಂದ್ಕೊಂಡು ಈ ಕಣ್ಣು ಮುಚ್ಕೊಂಡು ಆಫ್ ಮಾಡ್ತದೆ, ಆಫ್ ಆಗೋಯ್ತು.
ಮಾಫ್ ಮಾಡು. ಓಕೆ.
ಅಂಥ ಎಕ್ವಿಪ್ಮೆಂಟಲ್ಲಿ ನಾವು ಕೆಲಸ ಮಾಡಿದ್ದು. ಪ್ರತಿದಿನ ಕಲಾಕ್ಷೇತ್ರದಲ್ಲಿ ಪೈಪ್ ಹಾಕಿ ಆ ಮೂರು ಹಗ್ಗ, ಶಿವಾಜಿ ಹೇಳ್ಕೊ ಅಂದರೆ ಶಿವಾಜಿ ಅಂತಂದರೆ ಬಲಗಡೆ ಅಂತ, ಅಂದರೆ ಕಲಾಕ್ಷೇತ್ರದ ಸ್ಟೇಜ್ ಇಲ್ಲ, ಬಲಗಡೆ ಶಿವಾಜಿ ಟಾಕೀಸ್ ಇತ್ತು, ಎಡಗಡೆ ಟೌನಲ್ಲಿ ಇತ್ತು. ನಾನು ಇಲ್ಲಿ ಕುಳಿತ್ಕೊಂಡ್ಬಿಟ್ಟು ಶಿವಾಜಿ ಆಪ್ ಪ್ರತಿದಿನ ಅದು ಲೈಟ್ಸ್ ಹತ್ತಿಸ್ಬೇಕು, ಲೈಟ್ ಇಳಿಸ್ಬೇಕು.
ಓ,
ಹ್ಞೂ ಈ ಥರ ನಾವು ಕೆಲಸ ಮಾಡ್ತಿದ್ವಿ.
ರಂಗಭೂಮಿಯ ಕೆಲಸ ಮಾಡಿರೋರು ನೂರಾರು ಜನ, ಸಾವಿರಾರು ಜನ, ಬೆರಳೆಣಿಕೆಯ ಜನರು ಮಾತ್ರ ನಮಗೆ ಗೊತ್ತಿರೋದು. ಅಂದರೆ ಯಾಕೆ ಹಂಗಾಯ್ತು? ಎಲ್ಲರನ್ನೂ ಎಲ್ಲರೂ ಯಾಕೆ ಗುರುತಿಸೋಕೆ ಸಾಧ್ಯ ಆಗಲಿಲ್ಲ? ಅಥವಾ ಅವ್ರ ಪಾಡ್ಗವ್ರು ಕೆಲಸ ಮಾಡ್ಕೊಂಡು ಸುಮ್ಮನೆ ಇದ್ಬಿಡ್ತಿದ್ರ ಸರ್?
ರಂಗಭೂಮಿಯ ಪ್ಲಸ್ಸು ಮೈನಸ್ ಎರಡು ಹೇಳ್ತೀನಿ.
ಪ್ಲೀಸ್.
ರಂಗಭೂಮಿಯ ಪ್ಲಸ್ ಏನು ಗೊತ್ತೇನ್ರಿ, ನಾನು ಕೆಲಸ ಮಾಡದಿರೋ ಡೈರೆಕ್ಟ್ರ್ ಇಲ್ಲ.
ಹ್ಞೂ ಹೌದು,
ನಾಟಕದಲ್ಲಿ ಮೂರು ಜನ ಭಾಳ ಇಂಪಾರ್ಟೆಂಟ್ ಆಗ್ತಾರೆ. ಮೊದಲು ನಾಟಕಕಾರ, ಆಮೇಲೆ ನಟ, ಆಮೇಲೆ ನಿರ್ದೇಶಕ. ಆ್ಯಕ್ಚುಲಿ ನಿರ್ದೇಶಕ ಫಸ್ಟ್ ಆಗಬೇಕು, ಇರಲಿ ಅವ್ರ ಒಟ್ಟಿನಲ್ಲಿ ಆ ಮೂರು ಜನನೇ ಬರೀ ನಕಾರಗಳು.
ಕರೆಕ್ಟ್. ಹ್ಞೂ ಹ್ಞೂ ಹೌದು
ನಾಟಕಕಾರ, ನಟ, ಅವ್ರಿಗೆ ಚಪ್ಪಾಳೆ, ನಟನಿಗೆ ದಿನ ಚಪ್ಪಾಳೆ ಸಿಗುತ್ತೆ, ನಾಟಕಕಾರನಿಗೆ ವಿಮರ್ಶೆಯಲ್ಲಿ ಚಪ್ಪಾಳೆ ಬರುತ್ತೆ.
ಹೌದು, ಕರೆಕ್ಟು. ನಿರ್ದೇಶ.
ನಿರ್ದೇಶಕ ಇಲ್ಲ, ನಾನು ಲೈಟ್ ಹಾಕಿದೆ ಅಂತಂದ್ರೆ ಯಾರು ಕೇಳ್ತಾರೆ? ಯಾರಾದರೂ ಒಬ್ಬರು ಹೇಳ್ಬೋದು, ಏ ಲೈಟಿಂಗ್ ಚೆನ್ನಾಗಿತ್ರಿ ಅಂತ. ನಾನು
ಸೊ ನೀವು ಪಿಕ್ಚರ್ಗೆ ಬರೋದೇ ಇಲ್ಲ.
ಬ್ಯಾಕ್ ಸ್ಟೇಜ್ನವ್ರು ಯಾರೂ ಬರಲ್ಲ, ಏ ಸೆಟ್ ಚೆನ್ನಾಗಿತ್ತಪ್ಪ ಅನ್ಬೋದು, ಚೆನ್ನಾಗಿತ್ತು ಅನ್ಬೋದು.
ಹಾಂ, ಪ್ರಸಾದನ ಚೆನ್ನಾಗಿತ್ತು ಅನ್ಬೋದು, ಮೇಕಪ್ ಚೆನ್ನಾಗಿ ಅನ್ಬೋದು.
ನೋಡಿ, ಒಥೆಲ್ಲೋ ನಾಟಕ, ಸಿಂಹ ಮತ್ತು ಲೋಕೇಶ್ ಒಥೆಲ್ಲೋ ಇಯಾಗೋ ಪಾರ್ಟ್ ಮಾಡಿದ್ದಾರೆ.
ಹ್ಞೂ ಒಥೆಲೋ. ಹ್ಞೂ
ಆ ದೊಡ್ಡ ಸ್ಟೇಜು ರವೀಂದ್ರ ಕಲಾಕ್ಷೇತ್ರ.
ಹ್ಞೂ
ಆ ಕಲಾಕ್ಷೇತ್ರದ ಮೇಲೆ ಅವರಿಬ್ಬರು ಬಂದು ಕುಳಿತುಕೊಳ್ತಾರೆ. ಈ ಈ ಪೊಸಿಷನ್ ಮಂಡಿ ಊರಿ ಈಗ ಕುಳಿತುಕೊಳ್ತಾರೆ. ಓ ದೇವರೇ, ನಮ್ಮನ್ನು ಈ ಸಂದರ್ಭದಿಂದ ಪಾರು ಮಾಡು ಅದನ್ನು ಹೇಳ್ತಾರೆ.
ಆ ಅಷ್ಟರೊಳಗೆ ನಾಲ್ಕೇ ನಾಲ್ಕು ಕಣ್ಣಿಗೆ ಲೈಟಿಂಗ್ ಇದೆ, ಇಲ್ಲೊಂಚೂರು ಲೈಟ್ ಬರುತ್ತೆ, ಇಷ್ಟೇ. ಕೈ ಕೈ ಹಿಂಗೆ ಹಾಕಿರ್ತಾರಲ್ಲ, ಅಲ್ಲಿ ಲೈಟ್ ಬರುತ್ತೆ. ಏನು ಅದ್ರ ಬಗ್ಗೆ ಚರ್ಚೆ ಆಗಿದ್ದು ಆಗಿದ್ದು ಏನು ಕಪ್ಪಣ್ಣ ಯಾವುದೋ ಫಾರಿನಿಂದ ಎಕ್ವಿಪ್ಮೆಂಟ್ ತೊಗೊಂಬಂದ ಅದು ಇದು ಈ ಥರದ್ದೆಲ್ಲ ಒಂದಿಷ್ಟು ಹೇಳೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಆದರೆ ಎಂದೂ ಕೂಡ ಅದ್ರ ಬಗ್ಗೆ ಒಂದು ಆರ್ಟಿಕಲ್ಲ ಒಂದು ಇದು ಎಂದೂ ಸಿಗಲ್ಲ ನಮಗೆ, ಸಿಗೋಲ್ಲ.
ಸಿಗಲಿಲ್ಲ.
ಯಾಕಂದರೆ ಆ ಸನ್ನಿವೇಶ ಲೈಟ್ ಉಪಯೋಗಿಸ್ಕೊಂಡು ಆಕ್ಟ್ ಮಾಡ್ತಾನಲ್ಲ ಅವನು, ಹೇ ಏನು ಬ್ರಿಲಿಯಂಟ್ ಆ ಲುಕ್ ಕೊಡ್ತಾನೆ.
ಹಾಂ ಹಾಂ ಏನು ಕರೆಕ್ಟು
ಆ ಲುಕ್ ಬರೋಕ್ಕೆ ಎಷ್ಟು ಲೈಟಿಂಗ್ನವ್ರು ಕೆಲಸ ಮಾಡ್ತಾರೆ, ಕ್ಯಾಮ್ರಾದವ್ರು ಕೆಲಸ ಮಾಡ್ತಾರೆ, ಅವರ ಹೆಸರಲ್ಲಿ ಹೇಳ್ತಾರೆ.
ಕರೆಕ್ಟ್.
ಅಲ್ಲಿ ಮ್ಯಾಕ್ಸಿಮಮ್ ಅಂದರೆ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಅದು ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಅಂದರೆ ಕನ್ಸ್ಟ್ರಕ್ಷನ್ನ ರಿಪೇರ್ನ ಅದು ಗೊತ್ತಾಗಲ್ಲ ಆ ಥರದ್ದು. ಸೊ ಬ್ಯಾಕ್ ಸ್ಟೇಜ್ಗೆ ಆ ರೆಕಗ್ನಿಷನ್ ಇಲ್ಲ. ಆ್ಯಕ್ಟರ್ಸ್ಗೆ ಏನಾಗುತ್ತೆ, ಇವತ್ತು ಇಲ್ಲಿರ್ತಾರೆ, ನಾಳೆ ಧಾರಾವಾಹಿಗೆ ಹೋಗ್ತಾರೆ, ಫಿಲ್ಮ್ಗೆ ಹೋಗ್ತಾರೆ, ಬರ್ತಿರ್ತಾರೆ. ಆ ಥರದ ಕೆಲಸಗಳು ಕೂಡ ನಮಗೆ ಇರೋಲ್ಲ. ಸೊ ಹೀಗಾಗಿ ಹೆಚ್ಚಿನ ಬ್ಯಾಕ್ ಸ್ಟೇಜ್ ವರ್ಕರ್ಸು ನಿಮ್ಗೆ ಸಿಗದೇ ಇರ್ಬೋದು. ಒಂದು ಕೀಳಿರಿಮೆಯ ಒಂದು ಎಲಿಮೆಂಟಲ್ಲಿ ಇದ್ದೇ ಇರುತ್ತೆ.
ಹಾಂ
ಆ್ಯಕ್ಟರ್ ಮತ್ತು ನನ್ನ ಮಧ್ಯೆ ಆ ಸಣ್ಣ ಪ್ರಾಬ್ಲಮ್ ಇದೆ ರಂಗಭೂಮಿಲಿ.
ಹ್ಞೂ ಓಕೆ.
ಅದು ಸತ್ ಇವಾಗ ಅದು ಇದ್ದೇ ಇರುತ್ತೆ.
ಅವಾಗಲೂ ಇತ್ತು, ಇವಾಗಲೂ ಇದೆಯಾ ಸರ್?
ನೇಚರ್ ಅದು.
ಓಕೆ.
ನೇಚರ್ ಅಂತಂದರೆ ಸಹಜವಾದ ಕ್ರಿಯೆ. ನೀವು ಏನೇ ಮಾಡ್ಬೋದು. ನಾನು ಮಾತ್ರ ನಮ್ಮ ವರ್ಕರ್ಸ್ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತಾರೆ ಅಲ್ಲ. ಎಲ್ಲರಿಗೂ ಊಟ ಆಯಿತಾ ಊಟ ಆಯಿತಾ ಏ ಆ ಲೈಟಿಂಗ್ನವ್ರಿಗೆ ಊಟ ಕೊಡೋ.
ನೈಜತೆ ಸಹಜತೆ ಏನಾಯಿತು ಅನ್ನೋದನ್ನು, ಆ ವಾಸ್ತವ ಸ್ಥಿತಿಯನ್ನು ನಮ್ಮ ಮುಂದೆ ಬಿಚ್ಚಿಟ್ಟಿದ್ದೀರಾ ಆ್ಯಂಡ್ ಜನಕ್ಕೆ ಅದು ಗ್ರಹಿಸಿದ್ದಾರೆ ಕೂಡ, ಇಲ್ಲ ಅಂತಲ್ಲ. ಆದರೆ ಈ ಎಲ್ಲದರ ನಡುವೆ ಕಪ್ಪಣ್ಣವ್ರು ಎಲ್ಲರಿಗೂ ಗೊತ್ತಿತ್ತು, ಕಪ್ಪಣ್ಣವ್ರು ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ರು. ಅದು ನೃತ್ಯ ರೂಪಕ ಆಗಿರಲಿ ಅಥವಾ ಎನಿ ನಾಟಕಗಳಾಗಲಿ, ಎನಿ ತಂಡದವರಾಗಿರಲಿ. ಯಾಕೆ
ಅಯ್ಯೋ ಅದು ಸುಮ್ಮನೆ. ಒಂದು ಯಾವುದೇ ಕೆಲಸ ಒಪ್ಕೊಂಡ್ರೆ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೆ.
ಹ್ಞೂ
ಮಾಡಿ ಎಂದು ನಂಗೆ ಇಷ್ಟು ದುಡ್ಡು ಕೊಡಿ ಅಷ್ಟು ದುಡ್ಡು ಕೊಡಿ ಅದಕ್ಕೆ ನಾನು ದೊಡ್ಡ ಮನುಷ್ಯ ಅನ್ಕೊಂಬಿಟ್ಟಿದ್ದೆ. ಯಾವುದರಲ್ಲಿ ನಾನು ಹೋಗ್ಬಿಟ್ಟು ನನಗೆ ಟೂ ತೌಸಂಡ್ ರುಪೀಸ್ ಕೊಡ್ತೀರಾ ಅಂತ ನಾನು ಕೇಳ್ತಾ ಇರಲಿಲ್ಲ ಕೇಳ್ತಿರ್ಲಿಲ್ಲ.
ಕೇಳ್ತಿರ್ಲಿಲ್ಲ
ಅಶ್ವಥ್ ಸಿ ಅಶ್ವಥ್ ಅವರು ಶುರು ಮಾಡಿದಾಗ ಅವರು ಮ್ಯೂಸಿಕ್ಕು ಮತ್ತೊಂದು, ಹೇ ಕಪ್ಪಣ್ಣ ಒಂದು ಹಾರ್ಮೋನಿಯಂ ಹುಡ್ಕೊಡೋ ಅಂತಂದ.
ಡಾಕ್ಟರ್ ಸಿ ಅಶ್ವಥ್. ಹ್ಞೂ
ಅಲ್ಲಿ ಯಾವುದೋ ಒಂದು ಕೆಟ್ಟೋಗಿದ್ದೋ ಒಳ್ಳೇದೋ ಯಾವುದೋ ತೊಗೊಂಬಂದು ಅವ್ನು ಮುಂದೆ ಇಟ್ಟೆ. ಅದು ನನ್ನ ಮತ್ತು ಅಶ್ವಥ್ನ ಮೊದಲೇ ಸಂಬಂಧ.
ಹ್ಞೂ
ಅಲ್ಲಿಂದ ಹಿಡಿದು ಅಶ್ವತ್ಥ ಸತ್ತ ದಿನ ಕೂಡ ನಾನೇ ನಿಂತು ಎಲ್ಲ ಮಾಡಿದೆ.
ಹೌದು, ನೋಡೋದು.
ಈ ಮಧ್ಯದಲ್ಲಿ ಎಷ್ಟು ಶೋ ಆಯಿತೋ ಅಷ್ಟಕ್ಕೂ ಸ್ಟೇಜೇ ಸ್ಟೇಜ್ ನಾನು ಮಾಡಿದೆ, ಲೈಟ್ ನಾನು ಮಾಡಿದೆ. ಅವತ್ತು ರಾತ್ರಿ ಶೋ ಆದಮೇಲೆ ಆ ಸ್ಟೇಜ್ ಮೇಲೆ ಒಂದು ಬೊಕೆ ಇದು ಅದ್ಭುತವಾಗಿ ಮಾಡ್ದ ಅಂತ ಹೇಳಿ ಅದು ಕೊಡ್ತಾರೆ. ಅಲ್ಲಿ ರಾತ್ರಿ ಒಂದಿಷ್ಟು ಪಾರ್ಟಿ ಇರುತ್ತೆ, ಎಲ್ಲ ಹೋಗ್ತೀವಿ, ಊಟ ಮಾಡ್ತೀವಿ, ಅದು ಅದು ಇರುತ್ತೆ. ಎಂದೂ ನಾನು ಒಂದು ಪೈಸಾ ಅವನ ಹತ್ರ ಬೇಡಿಲ್ಲ, ಎಲ್ಲೂ ಅವನು ಒಂದು ಪೈಸಾ ಕೊಟ್ಟಿಲ್ಲ.
ಓ
ಏನು ಆ ಥರ. ಸೊ ನನಗೇನಾಗ್ತಿತ್ತು, lighting was the common factor between all the artist. ಡ್ಯಾನ್ಸರ್ಗೂ lighting ಬೇಕು, ಇವ್ರಿಗೂ ಸಂಗೀತದವ್ರಿಗೂ ಲೈಟಿಂಗ್ ಬೇಕು. ಅಶ್ವತ್ಥ ಬರ್ತಿದ್ದ, ಕಪ್ಪಣ್ಣ ನಾನು ಹಾಡ್ತೀನಿ, ಹಾರ್ಮೋನಿಯಂ ಇಟ್ಕೊಂಡು ಹಾಡ್ತೀನಿ, ಒಂದು ಒಂದು ಮರ, ಮರದ ಮುಂದೆ ನಾನು ಕಟ್ಟೆ, ಕಟ್ಟೆನಲ್ಲಿ ನಾನು ಹಾಡಬೇಕು.
ಹ್ಞೂ ಹ್ಞೂ
ಆವಾಗ ನೀನು ಕಾಣಿಸ್ಬಾರ್ದು, ಬರೀ ನಾನು ಹಾಡೋದು ಮಾತ್ರ ಕಾಣಿಸ್ಬೇಕು.
ಫೋಕ್ ಫೋಕಸ್ ಲೈಟ್. ಹ್ಞೂ
ನಾನು ಚೂರು ಆ್ಯಡ್ ಮಾಡಿದೆ, ಯಾವುದೋ ಬ್ರಾಂಚ್ ಕೊನೆಯಲ್ಲಿ ಒಂದು ಮಿಣಕ ಮಿಣ್ಕೊ ಲೈಟ್ ಥರ, ಇನ್ಯಾವುದೋ ಒಂದು ಹೂವು ಎಲ್ಲೋ ಕಾಣಿಸೋ ಥರ. ಹಾಗೆ ಏನೇ ನನಗೆ ಹಾಡೋಕ್ಕೆ ಆಗಲಿಲ್ಲಪ್ಪ, ಅಲ್ಲಿ ಕುಳಿತ್ಕೊಂಡ್ಬಿಟ್ರೆ ಯಾರು ಎಲ್ಲಿದ್ದೀನಿ, ಇಂದ್ರಲೋಕನ ಏನೋ ಅಂತ. So lighting was a common thing, ಎಲ್ಲ ಡಿಸಿಪ್ಲಿನ್ಗೂ ಕಾಮನ್ ಅದೇ ಅಲ್ವಾ. ನಾಟಕ ಹಾಡು ಹೇಳೋರಿಗೆ ಹಾಡೇ ಹೇಳ್ಬೇಕು, ನೀವು ಬೇರೆ ಏನು ಮಾಡಲ್ಲ ಅವರು. ಅವ್ರು ಹಾಡು ಇಲ್ಲ ಅಂದರೆ ಅವ್ರು ಮಾಡೋಕ್ಕಾಗಲ್ಲ. ನಂದು ಹಾಗಲ್ವಲ್ಲ, ಲೈಟಿಂಗ್ ಸ್ಟೇಜ್ ಇವ್ರಿಗೆ ಡ್ಯಾನ್ಸರ್ಸಿಗೆ ಬೇಕು, ಮ್ಯೂಸಿಕ್ನವ್ರಿಗೆ ಬೇಕು, ಫೋಕ್ನವ್ರಿಗೆ ಬೇಕು, ಯಾರಿಗೆ ಬೇಡ ಹೇಳಿ. ಸೊ ಹೀಗಾಗಿ ನಾನು ಎಲ್ರಿಗೂ ಕೆಲಸ ಮಾಡಿದ್ದೀನಿ. ನನ್ನ ನೆಮ್ಮದಿ ಮತ್ತು ಶಾಂತಿ ಏನಂದರೆ ಎಲ್ರಿಗೂ ಒಳ್ಳೆ ಕೆಲಸ ಮಾಡಿದ್ದೀನಿ.
ಹಾಂ.
ಸೊ ಹೀಗಾಗಿ ಕಪ್ಪಣ್ಣ ಬೇಕು, ಕಪ್ಪಣ್ಣ ಬೇಕು ಅಂತ.